ಮೂಡ ಗದ್ದಲದ ನಡುವೆನೇ KIADB ನಿವೇಶನ ಹಂಚಿಕೆಯಲ್ಲಿ ಅಕ್ರಮ ನಡೆದಿದೆ ಅನ್ನೋ ಆರೋಪಗಳು ಕೇಳಿಬಂದಿದೆ. ಖರ್ಗೆ ಕುಟುಂಬಕ್ಕೆ KIADB ನಿವೇಶನ ಹಂಚಿಕೆಯಲ್ಲಿ ಅಧಿಕಾರದ ದುರುಪಯೋಗ ನಡೆದಿದೆ ಅನ್ನೋದು ಒಂದು ಆರೋಪ. ಅಲ್ಲದೆ KIADB ಭೂಮಿಯ ಕಾನೂನು ಬಾಹಿರ ಹಂಚಿಕೆ ಆರೋಪದ ಮೇಲೆ ಸಚಿವ MB Patil ವಿರುದ್ಧ ರಾಜ್ಯಪಾಲರಿಗೂ ದೂರನ್ನ ನೀಡಲಾಗಿದೆ. ಎಲ್ಲದಕ್ಕೂ ಸಚಿವ ಪಾಟೀಲ್ ಅವರು ಉತ್ತರ ಕೊಟ್ಟಿದ್ದಾರೆ. ಅಲ್ಲದೆ ಬಿಜೆಪಿ, RSS ವಿರುದ್ಧವೂ ಅವರು ಪ್ರತ್ಯಸ್ತ್ರವನ್ನ ಪ್ರಯೋಗ ಮಾಡಿದ್ದಾರೆ. ನಿಜವಾಗಿಯೂ KIADB ಭೂಮಿ ಸಮರ್ಪಕ ಉದ್ದೇಶಕ್ಕೆ ಬಳಕೆ ಆಗ್ತಾ ಇದೆಯಾ? ಬಿಜೆಪಿ, RSS ವಿರುದ್ಧ ಕಾಂಗ್ರೆಸ್ ಮಾಡ್ತಿರುವ ಆರೋಪಗಳೇನಿದೆ? ಮತ್ತೊಂದು ಕಡೆ KIADB ವಿರುದ್ಧ ED ಮುಗಿಬಿದ್ದಿರೋದು ಯಾಕೆ? ನೋಡೋಣ. ನಮಸ್ಕಾರ, ಇದು ಅವಲೋಕನ ಕಾರ್ಯಕ್ರಮ. ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಪುತ್ರ ಪ್ರಿಯಾಂಕ್ ಖರ್ಗೆ ಅವರ ಸಿದ್ಧಾರ್ಥ ವಿಹಾರ ಟ್ರಸ್ಟ್ಗೆ KIADB CA ನಿವೇಶನ ಹಂಚಿಕೆ ಮಾಡಲಾಗಿದೆ ಅನ್ನೋದು ಬಿಜೆಪಿ ಆರೋಪ. ಬೆಂಗಳೂರಿನ ಹೈಟೆಕ್ ಡಿಫೆನ್ಸ್ ಏರೋಸ್ಪೇಸ್ ಪಾರ್ಕ್ನಲ್ಲಿ KIADBಯ 5 ಎಕರೆ ಭೂಮಿಯನ್ನ ಮಂಜೂರು ಮಾಡಲಾಗಿದೆ. ಇಲ್ಲಿ ನಿಯಮ ಉಲ್ಲಂಘನೆ ಹಾಗೂ ಅಧಿಕಾರದ ದುರುಪಯೋಗ ನಡೆದಿದೆ ಅಂತ ಬಿಜೆಪಿ ತಕರಾರನ್ನು ಎತ್ತಿದೆ. ಇದಕ್ಕಾಗಿ ಪ್ರಿಯಾಂಕ್ ಖರ್ಗೆ ಅವರನ್ನ ಸಚಿವ ಸ್ಥಾನದಿಂದ ವಜಾ ಮಾಡಬೇಕು ಅಂತ ಬಿಜೆಪಿ ಆಗ್ರಹ ಮಾಡಿದೆ. ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕ ಛಲವಾದಿ ನಾರಾಯಣಸ್ವಾಮಿ ರಾಜ್ಯಪಾಲರನ್ನ ಭೇಟಿ ಮಾಡಿ ದೂರನ್ನೂ ನೀಡಿದ್ದಾರೆ. CA ನಿವೇಶನ ಪಡೆಯೋಕೆ ಕೆಲವು ನಿಯಮಗಳಿರತ್ತೆ. ಸಾಮಾಜಿಕ ಚಟುವಟಿಕೆ, ರಂಗಮಂದಿರ, ಆಸ್ಪತ್ರೆಗಳಿಗೆ ಜಮೀನನ್ನ ನೀಡೋಕೆ ಅವಕಾಶ ಇದೆ. CA ನಿವೇಶನವನ್ನ ಮಂಜೂರು ಮಾಡುವಾಗ ಮೊದಲು ಜಾಹೀರಾತನ್ನ ಕೊಡಬೇಕು. ಆದರೆ ಇಲ್ಲಿ ನಿಯಮ ಪಾಲನೆ ಮಾಡಿಲ್ಲ ಮತ್ತು ಅಧಿಕಾರದ ದುರುಪಯೋಗ ಮಾಡಿಕೊಂಡು ಭೂಮಿಯನ್ನ ಪಡೆಯಲಾಗಿದೆ ಅನ್ನೋದು ಖರ್ಗೆ ಕುಟುಂಬದ ವಿರುದ್ಧದ ಬಿಜೆಪಿ ಆರೋಪ. ಇದರ ಜೊತೆ 12 ಜಿಲ್ಲೆಗಳ ಕೈಗಾರಿಕಾ ಪ್ರದೇಶಗಳಲ್ಲಿ CA ನಿವೇಶನಗಳನ್ನ ಅಕ್ರಮವಾಗಿ ಹಂಚಿಕೆ ಮಾಡಿದ್ದು ಸರ್ಕಾರಕ್ಕೆ ಸುಮಾರು 1000 ಕೋಟಿ ರೂಪಾಯಿ ನಷ್ಟವಾಗಿದೆ ಅಂತ ಛಲವಾದಿ ನಾರಾಯಣಸ್ವಾಮಿ ಆರೋಪ ಮಾಡಿದ್ದಾರೆ. ಈ ಎಲ್ಲಾ ಆರೋಪಗಳಿಗೂ ಬೃಹತ್ ಮತ್ತು ಮಧ್ಯಮ ಕೈಗಾರಿಕಾ ಸಚಿವ MB Patil ಅವರು ಉತ್ತರ ಕೊಟ್ಟಿದ್ದಾರೆ. ರಾಜ್ಯಪಾಲರಿಗೆ ದೂರಿನ ವಿಚಾರದಲ್ಲಿ ಪ್ರತಿಕ್ರಿಯೆ ಕೊಟ್ಟಿರೋ ಅವರು, ಇದು ಹಳೇ ದೂರು, ಹಿಂದೇನು ಇದಕ್ಕೆ ಉತ್ತರ ಕೊಟ್ಟಿದ್ದೀನಿ, ನಿವೇಶನ ಹಂಚಿಕೆಯಲ್ಲಿ ನಿಯಮ ಉಲ್ಲಂಘನೆ ಆಗಿಲ್ಲ, ರಾಜ್ಯಪಾಲರು ನೋಟಿಸ್ ಅನ್ನ ನೀಡಿದ್ರೆ ಅದಕ್ಕೆ ಉತ್ತರ ಕೊಡ್ತೀನಿ ಅಂತ ಹೇಳಿದ್ದಾರೆ. ಸಿದ್ಧಾರ್ಥ ವಿಹಾರ ಟ್ರಸ್ಟ್ಗೆ ನೀಡಿರುವ 5 ಎಕರೆ KIADB CA ನಿವೇಶನದ ಬಗ್ಗೆ ಮಾತನಾಡ್ತಿರುವ ಪರಿಷತ್ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ಸತ್ಯ ಹರಿಶ್ಚಂದ್ರ ಅಲ್ಲ ಅಂತ ಪಾಟೀಲ್ ಅವರು ಹೇಳಿದ್ದಾರೆ. 2006ರಲ್ಲಿ ಮೈಸೂರಿನ ಹೆಬ್ಬಾಳ ಕೈಗಾರಿಕಾ ಪ್ರದೇಶದ ಎರಡನೇ ಹಂತದಲ್ಲಿ ಪಡೆದಿರುವ 2 ಎಕರೆಗೂ ಹೆಚ್ಚು ವಿಸ್ತೀರ್ಣದ KIADB ನಿವೇಶನದಲ್ಲಿ 18 ವರ್ಷಗಳಾದರೂ ನಿಯಮಾನುಸಾರ 51% ಭೂಮಿಯನ್ನ ಅಭಿವೃದ್ಧಿಯೇ ಮಾಡಿಲ್ಲ. ಈಗ ಕಾಟಾಚಾರಕ್ಕೆ ಕೇವಲ 5,000 ಚದರ ಅಡಿಯ ಶೆಡ್ ಅನ್ನ ಕಟ್ಟಿ ಬಾಡಿಗೆಗೆ ಲಭ್ಯವಿದೆ ಅಂತ ಬೋರ್ಡ್ ನೇತು ಹಾಕಿದ್ದಾರೆ. ಅಭಿವೃದ್ಧಿಯನ್ನೇ ಮಾಡದೆ ಸೇಲ್ ಡೀಡ್ಗೂ ಅರ್ಜಿ ಹಾಕಿದ್ದಾರೆ ಅಂತ ಪಾಟೀಲ್ ಆರೋಪ ಮಾಡಿದ್ದಾರೆ. 6 ತಿಂಗಳಲ್ಲಿ ಅಭಿವೃದ್ಧಿ ಮಾಡದೇ ಇದ್ರೆ ನಿಯಮಗಳ ಪ್ರಕಾರ ಅವರಿಗೆ ನೀಡಿರುವ ಜಮೀನನ್ನ ಸರ್ಕಾರದ ವಶಕ್ಕೆ ಪಡಿತೀವಿ ಅಂತ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಇನ್ನು ಮುರುಗೇಶ್ ನಿರಾಣಿ ವಿರುದ್ಧ ಪಾಟೀಲ್ ಮಾಡಿರುವ ಆರೋಪಗಳು ಹೀಗಿವೆ. ಒಂದು, ಮುರುಗೇಶ್ ನಿರಾಣಿಯವರು ಹಿಂದೆ ಕೈಗಾರಿಕಾ ಸಚಿವರಾಗಿದ್ದಾಗ ಬಾಗಲಕೋಟೆಯ ನವನಗರ ಕೈಗಾರಿಕಾ ಪ್ರದೇಶದಲ್ಲಿ 2012ರ ಮಾರ್ಚ್ 12ರಂದು ತಮಗೆ ತಾವೇ, ಅಂದ್ರೆ ತಾವೇ ಮಂತ್ರಿ ಆಗಿದ್ದಾಗ 25 ಎಕರೆ ಭೂಮಿಯನ್ನ ಕೊಟ್ಕೊಂಡಿದ್ದಾರೆ ಅವರಿಗೆ ಅವರೇ. ಎರಡನೇದಾಗಿ, ಸರ್ಕಾರ ಆಗ್ರೋಟೆಕ್ ಪಾರ್ಕ್ಗೆ ಮೀಸಲಂತ ಇಟ್ಟಿದ್ದ ಜಾಗದಲ್ಲಿ ನಿವೇಶನವನ್ನ ಪಡ್ಕೊಂಡು ತೇಜಸ್ ಇಂಟರ್ನ್ಯಾಷನಲ್ ಸ್ಕೂಲ್ ಅನ್ನ ಅದರಲ್ಲಿ ಕಟ್ಟಿದ್ದಾರೆ. ಮತ್ತೆ ಕೈಗಾರಿಕಾ ಸಚಿವರಾದಂಥ ಸಂದರ್ಭದಲ್ಲಿ ಅಂದ್ರೆ 2022ರ ಡಿಸೆಂಬರ್ 19ರಂದು ಅಲ್ಲೇ ಮತ್ತೆ 6.17 ಎಕರೆ ಭೂಮಿಯನ್ನ ಅವರು ತೆಗೆದುಕೊಂಡಿದ್ದಾರೆ. ಮೂರನೇದಾಗಿ, ಮಂಡ್ಯ ಜಿಲ್ಲೆಯ ಕೆಆರ್ಪೇಟೆ ತಾಲೂಕಿನಲ್ಲಿ ಅದಾಗಲೇ ಬೇರೆ ಸಂಸ್ಥೆಗೆ ಹಂಚಿಕೆಯಾಗಿದ್ದ 112 ಎಕರೆ ಜಮೀನನ್ನ ಏಕಾಏಕಿ ರದ್ದು ಮಾಡಿ ತಮಗೆ ತಾವೇ ಹಂಚಿಕೊಂಡಿದ್ದಾರೆ. ಸಚಿವರೇ ಭೂಮಿ ಪಡೆಯೋಕೆ ಅವಕಾಶ ಇದೆಯಾ? ಬಿಜೆಪಿ ಸರ್ಕಾರದಲ್ಲಿ ಸಚಿವರಾಗಿದ್ದವರು ನಾಯಕರಿಗೆ ಎಷ್ಟು KIADB ಭೂಮಿ ಹಂಚಿಕೆಯಾಗಿದೆ, ಅದೆಲ್ಲವೂ ಕಾನೂನಾತ್ಮಕವಾಗಿ ಆಗಿದೆಯಾ, ಷರತ್ತುಬದ್ಧವಾಗಿ ಅಭಿವೃದ್ಧಿ ಆಗಿದೆಯಾ ಅಂತ ಪರಿಶೀಲಿಸಿ ನಿಯಮ ಉಲ್ಲಂಘನೆ ಪ್ರಕರಣಗಳಲ್ಲಿ ಭೂಮಿಯನ್ನ ವಾಪಸ್ ಪಡೆಯೋ ಬಗ್ಗೆ ಯೋಚನೆ ಮಾಡಲಾಗುತ್ತೆ ಅಂತ ಎಂಬಿ ಪಾಟೀಲ್ ಹೇಳಿದ್ದಾರೆ. ಇನ್ನು RSS ವಿಚಾರದಲ್ಲಿ ಎಂಬಿ ಪಾಟೀಲ್ ಆರೋಪ ಹೀಗಿದೆ. ಚಾಣಕ್ಯ ವಿವಿ, ರಾಷ್ಟ್ರೋತ್ಥಾನ ಪರಿಷತ್ ಸೇರಿದಂತೆ RSS ಸಂಘ ಪರಿವಾರದ ಸಂಸ್ಥೆಗಳಿಗೆ ನೀಡಿರುವ KIADB ಭೂಮಿಯನ್ನು ಪರಿಶೀಲಿಸಿ ಲೀಸ್ ಅವಧಿ ಮುಗಿದ್ರೂ ನಿಯಮಾನುಸಾರ 51% ಅಭಿವೃದ್ಧಿಪಡಿಸದ ಭೂಮಿಯನ್ನ ವಾಪಸ್ ಪಡೆಯೋಕೆ ಕ್ರಮ ಕೈಗೊಳ್ಳಲಾಗುತ್ತೆ ಅಂತ ಎಂಬಿ ಪಾಟೀಲ್ ಹೇಳಿದ್ದಾರೆ. ಬಿಜೆಪಿ ಅವಧಿಯಲ್ಲಿ RSSಗೆ ದೇವನಹಳ್ಳಿಯ ಹೈಟೆಕ್ ಡಿಫೆನ್ಸ್ ಪಾರ್ಕ್ನಲ್ಲಿ ಚಾಣಕ್ಯ ವಿವಿಗೆ 177 ಕೋಟಿ ರೂಪಾಯಿ ಮೌಲ್ಯದ 116 ಎಕರೆ ಭೂಮಿಯನ್ನ ಕೇವಲ 50 ಕೋಟಿ ರೂಪಾಯಿಗಳಿಗೆ ನೀಡಲಾಗಿದೆ ಅಂತ ಪಾಟೀಲ್ ಆರೋಪ ಮಾಡಿದ್ದಾರೆ. ಇದರಿಂದ ಸರ್ಕಾರದ ಬೊಕ್ಕಸಕ್ಕೆ 127 ಕೋಟಿ ರೂಪಾಯಿ ನಷ್ಟವಾಗಿದೆ. ಅವರಿಗೆ ನೀಡಿರುವ ಭೂಮಿಯ ಲೀಸ್ ಅವಧಿ 2025ರ ಜೂನ್ಗೆ ಮುಗಿಯುತ್ತೆ. ಅಷ್ಟರ ಒಳಗೆ ನಿಯಮಾನುಸಾರ 51% ಭೂಮಿಯನ್ನ ಅಭಿವೃದ್ಧಿ ಪಡಿಸದೇ ಇದ್ರೆ ವಾಪಸ್ ಪಡೆಯಲಾಗುತ್ತೆ ಅಂತ ಮಂತ್ರಿಗಳು ತಿಳಿಸಿದ್ದಾರೆ. ಇನ್ನು ರಾಷ್ಟ್ರೋತ್ಥಾನ ಪರಿಷತ್ಗೂ ಇದೇ ಜಾಗದಲ್ಲಿ 2013ರಲ್ಲಿ ವಾಣಿಜ್ಯ ಸಂಕೀರ್ಣಕ್ಕೆ ಅಂತ 5 ಎಕರೆ ಭೂಮಿಯನ್ನ ಕೊಡಲಾಗಿದೆ. ಈವರೆಗೆ ಅಲ್ಲಿ ಏನೂ ಮಾಡಿಲ್ಲ. 2023ರ ಡಿಸೆಂಬರ್ 26ರಂದು ಮತ್ತೆ 2 ವರ್ಷಗಳ ಸಮಯವನ್ನು ಅವರು ತೆಗೆದುಕೊಂಡಿದ್ದಾರೆ. ಅಷ್ಟರೊಳಗೆ ಅಭಿವೃದ್ಧಿ ಪಡಿಸದೇ ಇದ್ರೆ ವಾಪಸ್ ಪಡೆಯುವ ಬಗ್ಗೆ ಯೋಚನೆ ಮಾಡಲಾಗತ್ತೆ ಅಂತಾನು ತಿಳಿಸಿದ್ದಾರೆ. ಹೀಗೆ ಖರ್ಗೆ ಕುಟುಂಬಕ್ಕೆ ಭೂಮಿ ನೀಡಲಾಗಿದೆ ಅನ್ನೋ ಬಿಜೆಪಿ ಅಸ್ತ್ರಕ್ಕೆ ಪಾಟೀಲ್ ಪ್ರತ್ಯಸ್ತ್ರವನ್ನ ಪ್ರಯೋಗ ಮಾಡಿದ್ದಾರೆ. KIADB ಭೂ ಹಗರಣಗಳು ಸುಮಾರು 15 ವರ್ಷಗಳಿಂದಲೂ ಸದ್ದು ಮಾಡ್ತಾನೇ ಇವೆ. 2010ರಲ್ಲಿ ಲಂಚ್ ಪ್ರಕರಣದಲ್ಲಿ ಲೋಕಾಯುಕ್ತ ಪೊಲೀಸರಿಂದ KIADB ವಿಶೇಷ ಭೂ ಸ್ವಾಧೀನಾಧಿಕಾರಿ ನಾಗರಾಜ್ ಬಂಧನ ಆಗತ್ತೆ. ಕೆಲ ಕಡತಗಳನ್ನ ವಶಪಡಿಸಿಕೊಂಡು ಪರಿಶೀಲನೆ ನಡೆಸಿದಾಗ ಭಾರೀ ಭೂ ಹಗರಣ ನಡೆದಿದ್ದು ಪತ್ತೆ ಆಗತ್ತೆ. 2010ರ ಸೆಪ್ಟೆಂಬರ್ 22ರಲ್ಲಿ 4 ಕೆಎಸ್ ಅಧಿಕಾರಿಗಳ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲಾಗತ್ತೆ. 2010ರ ಸೆಪ್ಟೆಂಬರ್ 30ಕ್ಕೆ ಹಗರಣಕ್ಕೆ ಸಂಬಂಧಪಟ್ಟಂತೆ ಸಾಕ್ಷಿದಾರರೊಬ್ಬರಿಗೆ ಲಂಚ ನೀಡ್ತಾ ಇದ್ದಾಗ ಆಗಿನ ಬಿಜೆಪಿ ಶಾಸಕ ಕಟ್ಟಾ ಸುಬ್ರಹ್ಮಣ್ಯ ನಾಯ್ಡು ಅವರ ಪುತ್ರ ಕಟ್ಟಾ ಜಗದೀಶ್ ಬಂಧನ ಆಗತ್ತೆ. 2010ರ ಡಿಸೆಂಬರ್ 2ಕ್ಕೆ ಇಟಾಸ್ಕಾ ಸಾಫ್ಟ್ವೇರ್ ಕಂಪನಿಗೆ 325 ಎಕರೆ ಭೂಮಿ ಮಂಜೂರು ಮಾಡೋಕೆ 87 ಕೋಟಿ ರೂಪಾಯಿ ಲಂಚ ಪಡೆದ ಆರೋಪದ ಮೇಲೆ ಕಟ್ಟಾ ಸುಬ್ರಹ್ಮಣ್ಯ ನಾಯ್ಡು ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲಾಗತ್ತೆ. 2011ರ ಜುಲೈ 8ಕ್ಕೆ ಲೋಕಾಯುಕ್ತ ಪೊಲೀಸರಿಂದ ವಿಶೇಷ ನ್ಯಾಯಾಲಯಕ್ಕೆ ಆರೋಪ ಪಟ್ಟಿ ಸಲ್ಲಿಕೆ ಆಗುತ್ತೆ.
2011ರ ಜುಲೈ 9ಕ್ಕೆ ಪ್ರಕರಣದ ವಿಚಾರಣೆ ಆರಂಭ ಆಗತ್ತೆ. 2011ರ ಆಗಸ್ಟ್ 9ಕ್ಕೆ ಕಟ್ಟಾ ಸುಬ್ರಹ್ಮಣ್ಯ ನಾಯ್ಡು ಮತ್ತು ಪುತ್ರ ಕಟ್ಟಾ ಜಗದೀಶ್ ಜೈಲಿಗೆ ಹೋಗ್ತಾರೆ. ಭ್ರಷ್ಟಾಚಾರ ಪ್ರಕರಣದಲ್ಲಿ ವಿಚಾರಣೆಗೆ ಹಾಜರಾಗೋಕೆ ಇಬ್ಬರು ಮಾಜಿ ಸಿಎಂಗಳಾಗಿದ್ದ ಯಡಿಯೂರಪ್ಪನವರು ಮತ್ತು HD Kumaraswamy ಅವರಿಗೂ ಅದೇ ದಿನ ಸಮನ್ಸ್ ಜಾರಿಯಾಗತ್ತೆ. KIADB ಪ್ರಕರಣಗಳ ಸಮಗ್ರ ವರದಿ ಕೊಡುವಂತೆ ಕಳೆದ ವರ್ಷದ ಜೂನ್ನಲ್ಲೇ ಅಧಿಕಾರಿಗಳಿಗೆ ಸೂಚಿಸಿದ್ದ ಕೈಗಾರಿಕಾ ಸಚಿವ MB Patil ಅದಕ್ಕಾಗಿ ಜುಲೈ 17ರ ಗಡುವನ್ನ ವಿಧಿಸಿದ್ರು. ಆಗ ವರದಿ ಆಗಿದ್ದಂತೆ ಅದಕ್ಕೂ ಹಿಂದಿನ 4-5 ವರ್ಷಗಳಲ್ಲಿ KIADB ನಿವೇಶನ ಹಂಚಿಕೆ ಸಂಬಂಧ ದಾಖಲಾಗಿದ್ದ ಮೊಕದ್ದಮೆಗಳು 1748ರಷ್ಟಿದ್ವು. ಅವುಗಳ ಪೈಕಿ 921 ಪ್ರಕರಣಗಳ ವಿಚಾರಣೆ ಆ ಹೊತ್ತಲ್ಲಿ ನಡೀತಾ ಇತ್ತು. 762 ಪ್ರಕರಣಗಳಲ್ಲಿ ಆದೇಶ ಸರ್ಕಾರದ ಪರ ಬಂದಿತ್ತು. ಆ ಸಂದರ್ಭದಲ್ಲಿ ಸರ್ಕಾರದ ಬಳಿ 11,000 ಎಕರೆ ಭೂಮಿ ಇರೋದಾಗಿ MB ಪಾಟೀಲ್ರು ಹೇಳಿದ್ರು. ಎಲ್ಲೆಂದರಲ್ಲಿ ಕೈಗಾರಿಕಾ ಪ್ರದೇಶಗಳನ್ನ ಮಾಡುವ ಬದಲು ಬೇಡಿಕೆಯನ್ನ ಆಧರಿಸಿ ಮಾಡಬೇಕು ಅನ್ನೋ ಅಭಿಪ್ರಾಯವನ್ನ MB Patil ವ್ಯಕ್ತಪಡಿಸಿದ್ರು. ರಾಜಕೀಯ ಒತ್ತಡಕ್ಕೆ ಮಣಿಯಕೂಡದು ಅಂತಾನೂ ಆಗ ಪಾಟೀಲ್ರು ಹೇಳಿದ್ರು. ಒಂದು ನಿರ್ದಿಷ್ಟ ಮಾದರಿಯ ಯೋಜನೆಗಳಿಗೆ ಮೀಸಲಿಟ್ಟ ಜಾಗಗಳಲ್ಲಿ ಅಂತಹ ಉದ್ಯಮಿಗಳು ನಿರೀಕ್ಷಿತ ಪ್ರಮಾಣದಲ್ಲಿ ಬಾರದೇ ಹೋದ್ರೆ ಆ ಜಾಗವನ್ನ ಇತರ ಉದ್ದಿಮೆಗಳಿಗೂ ಒದಗಿಸುವ ನೀತಿಯನ್ನ ಅಳವಡಿಸಿಕೊಳ್ಳುವ ಬಗ್ಗೆ ಆಗ ಪಾಟೀಲ್ ಹೇಳಿದ್ದು ವರದಿಯಾಗಿತ್ತು. KIADB ಹಗರಣಗಳಿಂದ ಹೊರತಾಗಿಲ್ಲ, ಒಂದಲ್ಲ ಒಂದು ಆರೋಪಗಳು ಅದಕ್ಕೆ ಸುತ್ತಕೊಳ್ತಾನೇ ಇರತ್ತೆ. 2022ರ ಡಿಸೆಂಬರ್ನಲ್ಲಿನ ವರದಿಯೊಂದರ ಪ್ರಕಾರ ಪರಿಹಾರ ಮೊತ್ತ ಬಿಡುಗಡೆ ಕುರಿತ ನಕಲಿ ದಾಖಲೆಗಳು ಪತ್ತೆಯಾದ ಹಿನ್ನೆಲೆಯಲ್ಲಿ ಧಾರವಾಡದಲ್ಲಿನ 14 ಮಂದಿ KIADB ಮತ್ತು ಬ್ಯಾಂಕ್ ಅಧಿಕಾರಿಗಳ ವಿರುದ್ಧ ದೂರು ದಾಖಲಾಗಿತ್ತು. 19.99 ಕೋಟಿಯ ಆ ಭೂ ಹಗರಣದಲ್ಲಿ ಅಧಿಕಾರಿಗಳು ನಕಲಿ ದಾಖಲೆಯನ್ನು ಸೃಷ್ಟಿ ಮಾಡಿ ಸರ್ಕಾರದ ಹಣವನ್ನು ಕಬಳಿಸಿದ್ದಾರೆ ಅಂತ ಆರೋಪ ಮಾಡಲಾಗಿತ್ತು. ಈ ಪ್ರಕರಣಕ್ಕೆ ಸಂಬಂಧಿಸಿ ಇದೇ ಆಗಸ್ಟ್ 9 ಮತ್ತು 10ರಂದು KIADBನ ಬೆಂಗಳೂರು ಮತ್ತು ಧಾರವಾಡ ಕಚೇರಿಗಳ ಮೇಲೆ ED ದಾಳಿ ನಡೆದಿತ್ತು. KIADB ಮೇಲಿರುವ ಆರೋಪಗಳು ಯಾವ್ದ್ಯಾವ್ದಿದೆ ಅಂತ ನೋಡಿದ್ರೆ, ಒಂದೇ ಭೂಮಿಗೆ ಎರಡೆರಡು ಬಾರಿ ಪರಿಹಾರದ ಹೆಸರಲ್ಲಿ ವಂಚನೆ, ರೈತರ ಹೆಸರಲ್ಲಿ ನಕಲಿ ಬ್ಯಾಂಕ್ ಖಾತೆಗಳನ್ನು ತೆರೆದು ಹಣ ಲೂಟಿ, IDBI ಬ್ಯಾಂಕ್ನಲ್ಲಿ ಒಂದೇ ಶಾಖೆಯಲ್ಲಿ 24 ಖಾತೆಗಳನ್ನು ತೆರೆಯಲಾಗಿರೋದು, ಹುಬ್ಬಳ್ಳಿ ವಿಮಾನ ನಿಲ್ದಾಣದ ಭೂಸ್ವಾಧೀನ ಹೆಸರಲ್ಲಿ ಅಕ್ರಮ, ಧಾರವಾಡ ಕಲಗೇರಿ ಹಾಗೂ ಮೊಮ್ಮಿಗಟ್ಟಿ ಗ್ರಾಮಗಳಲ್ಲಿ ಭೂಸ್ವಾಧೀನ ಹೆಸರಲ್ಲಿ ಲೂಟಿ ಮಾಡಿರೋದು. ಈ ಎಲ್ಲ ಆರೋಪಗಳ ಕುರಿತಂತೆ ಈಗ ಜಾರಿ ನಿರ್ದೇಶನಾಲಯ ತನಿಖೆಯನ್ನ ಕೈಗೊಂಡಿದೆ. ಈಗ ನಿವೇಶನ ಹಂಚಿಕೆಯಲ್ಲಿ ಅಕ್ರಮ ಆರೋಪ ಕೇಳಿ ಬಂದಿದ್ದು, ಅದಕ್ಕೆ ಸಚಿವ MB Patil ಈಗಾಗಲೇ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಇನ್ನು ಕೈಗಾರಿಕೆ ಹೆಸರಿನಲ್ಲಿ ಹಂಚಿಕೆಯಾಗುವ ಭೂಮಿಯನ್ನ ಉದ್ಯಮಿಗಳು ಸದ್ಬಳಕೆ ಮಾಡದೇ ಇರುವುದು ಎದ್ದು ಕಾಣುವ ಮತ್ತೊಂದು ಅಂಶ. ಕೈಗಾರಿಕೆಗಳಿಗೆ ಬೇಕಾದ ಭೂಮಿಯನ್ನ KIADB ಒದಗಿಸುತ್ತೆ. ಅದೆಷ್ಟೋ ಕಂಪನಿಗಳು ಹೂಡಿಕೆ ಪ್ರಸ್ತಾಪವನ್ನ ಸಲ್ಲಿಸಿ ಭೂಮಿಯನ್ನ ಪಡೆದುಕೊಂಡಿದ್ರು ಅದನ್ನ ಬಳಸೇ ಇಲ್ಲ.
ವರದಿಯೊಂದರ ಪ್ರಕಾರ ಹೀಗೆ ಭೂಮಿಯನ್ನ ಬಳಸದ ಕೈಗಾರಿಕೋದ್ಯಮಿಗಳ ಸಂಖ್ಯೆ 1117. ಹಂಚಿಕೆಯಾಗಿದ್ದು ಬಳಕೆಯಾಗದೆ ಉಳಿದಿರುವ ಭೂಮಿ 9572 ಎಕರೆ. ಹೀಗೆ ಭೂಮಿ ಸದ್ಬಳಕೆ ಆಗದೇ ಇದ್ರೆ ವಾಪಸ್ ಪಡೆಯುವ ಬಗ್ಗೆ ಸರ್ಕಾರ ಹಿಂದೊಮ್ಮೆ ಚಿಂತನೆ ನಡೆಸಿತ್ತು. ಈಗ ಸಚಿವ MB Patil ಕೂಡ RSSಗೆ ನೀಡಲಾಗಿರುವ KIADB ಭೂಮಿ ವಿಚಾರವಾಗಿ ಅಂಥದ್ದೇ ಎಚ್ಚರಿಕೆಯನ್ನ ನೀಡಿದ್ದಾರೆ. ಇವೆಲ್ಲವೂ ಎಲ್ಲಿಗೆ ಹೋಗಿ ತಲುಪಲಿದೆ ಅನ್ನೋದನ್ನ ಕಾದ್ ನೋಡಬೇಕು. ಇದು ಈಗಿನ ವಿಶೇಷ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡಬೇಕಾದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.